ಏನು ಅಮ್ಮನ ನಿಮ್ಮ ಜೀವನದಲ್ಲಿ ಅಮ್ಮನ ಪಾತ್ರದ ಬಗ್ಗೆ ನೀವು ಹೇಳ್ತಾ ಇದ್ರಿ ಇವಾಗ, ತುಂಬ ಬ್ಯಾಕ್ ಬೋನ್ ಆಗಿ ಇದ್ದಾರೆ ಅವರು ಅಂತೇಳಿ ಸಹಜವಾಗಿ ಅಮ್ಮ. ಸೊ avinash ಎಷ್ಟು ಅಂಕ ಕೊಡ್ತೀರಿ? avinash <laughs> ನಿಮ್ಮ ಲೈಫಲ್ಲಿ ಯುನೋ ನಿಮ್ಮದು ಲವ್ ಲವ್ ಮ್ಯಾರೇಜು ಅದೆಲ್ಲ okay, but still he also stood like a solid behind you.
ಹೌದು ಹೌದು. avinash ಅವ್ರಿಗೆ
ಅಂದರೆ ಬೇರೆ ಅಂದರೆ ತುಂಬ ರೀಗರಸ್ ಆಗಿ ಅದಕ್ಕೂ ರಿಸ್ಟ್ರಿಕ್ಷನ್ಸ್ ಏನಿಲ್ಲ, ಏ ಬಿಡು ಅವಳು ಏನೋ ಮಾಡ್ತಾಳೆ ಬಿಡು, ಏ ಇದು ಮಾಡ್ತಾಳೆ ಬಿಡು, ಅಂದರೆ he's not like any other husband.
Usual husbands.
ಹಾಂ, ಯೂಸ್ವಲ್.
ಯೂಶುವಲ್ ಯಾಕೆ ಯೂಶುವಲ್ ಅಂತ ಹೇಳ್ತೀನಿ ಅಂದರೆ, ಸಿನಿಮಾದಲ್ಲಿ ನಾನು ಇದನ್ನ ಈಗ ಬರೋ ಎಲ್ಲ ಹೆಣ್ಮಕ್ಳಿಗೂ ಹೇಳ್ತೀನಿ, ನನ್ನ ಜೊತೆ ಆ್ಯಕ್ಟ್ ಮಾಡೋ ಎಲ್ಲ ಹೀರೋಯಿನ್ಸ್ಗೆ, ಎಲ್ಲ ಯಾರ್ಯಾರು ಸಿನಿಮಾದಲ್ಲಿ ಆಸೆ ಇಟ್ಕೊಂಡು ಬರ್ತಾರೆ, ಸಿನಿಮಾ ಮಾಡ್ತಾ ಇದ್ದೀರಿ ಸರಿ, ಮದುವೆ ಅಂತ ಯಾವುದೋ ಒಂದು ಘಟ್ಟದಲ್ಲಿ ಎಲ್ಲರೂ ಆಗ್ತಾರೆ, ಆಗ್ತಾರೋ ಆಗಲ್ವೋ, ಈಗಿನ ಕೆಲವು ಹೆಣ್ಮಕ್ಳು ಆಗೋದೇ ಇಲ್ಲ, ಅದು ಒಂಥರ ಅವ್ರವ್ರ ಇಚ್ಛೆ ಅಂತ ಬಿಡಿ.
ಹ್ಞೂ ಹೌದು,
ಮದ್ ಮದುವೆ ಅಂತ ಯಾವುದೋ ಒಂದು ಘಟ್ಟದಲ್ಲಿ ಆಗುತ್ತೆ. ಮದುವೆ ಆದ ತಕ್ಷಣ ಎಲ್ಲ ನಿಲ್ಲಿಸ್ಬಿಟ್ಟು ನಾನು ಸೆಟ್ಲ್ ಆಗ್ಬಿಡ್ಬೇಕು ಅಂತ ಅನ್ಬೇಡಿ ಅಂತ ನಾನು ಹೇಳ್ತೀನಿ. ಯಾಕೆಂದ್ರೆ ನಾನು ಯಾವತ್ತೂ ಸೆಟ್ಲ್ ಆಗೇ ಇಲ್ಲ, ಆ ಥರದ ಸೆಟ್ಲ್ ನಾನು ಮನೇಲಿ ಆಗೇ ಇಲ್ಲ.
ಹಾಂ
ನಾವು ಯಾಕೆ avinash ವಿಷಯ ಬಂದಿದ್ದಕ್ಕೆ ಹೇಳ್ತಾ ಇದ್ದೀನಿ.
ಹಾಂ
ನಮ್ಮ ಮದುವೆ ಆಗಿದ್ದು ಇಪ್ಪತ್ತಾರು ಫೆಬ್ರವರಿ ಎರಡು ಸಾವಿರದ ಒಂದು, ಇಪ್ಪತ್ತೇಳು ಫೆಬ್ರವರಿ ಅವರು ಶೂಟಿಂಗ್ ಹೋದ್ರು, ನಾನು ಶೂಟಿಂಗ್ ಹೋದೆ.
ಹ್ಞೂ ಹ್ಞೂ
So that's how it has been. ಅವ್ರು ಯಾವತ್ತೂ ನೀನು ನಿಲ್ಲಿಸ್ಬಿಡು, ನೀನೇನು ಮಾಡಬೇಡ, ಈ ಥರದ್ದೆಲ್ಲ ಅವ್ರು ಯಾವತ್ತೂ ನನಗೆ ನಿಬಂಧನೆಗಳನ್ನ ಹಾಕಿಲ್ಲ. ನಿಬಂಧನೆಗಳು ಹಾಕಿಲ್ಲ ಅನ್ನೋದಕ್ಕೆ ಚರ್ಚೆನೇ ಬಂದಿಲ್ಲ ಅಂತ. ನೀನು ಮಾಡೋದನ್ನ ನೀನು ಮಾಡ್ತೀಯ, ನಾನು ಮಾಡೋದನ್ನ ನಾನು ಮಾಡ್ತೀನಿ ಅನ್ನೋದ್ರಲ್ಲಿ ನಮಗೆ ಅದರಲ್ಲಿ ಯಾವುದೇ ಚರ್ಚೆನೇ ಬಂದಿಲ್ಲ. ಅದಕ್ಕೆ ಅವ್ರ ಜನ್ರೇಷನ್ನ ಒಬ್ಬ ವ್ಯಕ್ತಿ ಆಗಿರೋದಕ್ಕೆ ಭಾಳ ದೊಡ್ಡ ಮನಸ್ಸು ಬೇಕು. ನನಗಿಂತ ವಯಸ್ಸಿನಲ್ಲಿ ಭಾಳ ಹಿರಿಯರಾಗಿರೋದ್ರಿಂದ ಹೇಳ್ತಾ ಇದ್ದೀನಿ. ಅವ್ರ ಜನ್ರೇಷನ್ನ ಅನೇಕ ಪುರುಷರ ಹೆಂಡತಿಯರು ಮನೆಯಲ್ಲೇ ಇದ್ದಾರೆ.
ಹ್ಞೂ ಹೌದು,
ಹ್ಞೂ ಅವರೆಲ್ಲರೂ ಕಲಾವಿದರಾಗಿದ್ದವ್ರೆ, ಯಾರು ಏನೂ ಸಾಮಾನ್ಯರಲ್ಲ. ಎಲ್ಲ ಹೆಣ್ಮಕ್ಳು ಮನೆಯಲ್ಲೇ ಇದ್ದಿದ್ದರಿಂದ ಅವ್ರ ಜನ್ರೇಷನ್ಗೆ ಅದು ಬಹಳ ಒಂದು ವಿಸ್ತೃತವಾದ ಮನಸ್ಥಿತಿ ಅಂತ ಅಂದ್ಕೋತೀನಿ. ಅದ್ರ ಜೊತೆಗೆ ಪ್ರತಿನಿತ್ಯ ಒಂದಂತೂ because of my ಸನ್, ಈ ಹದಿನೈದು ವರ್ಷದಲ್ಲಿ ನಮ್ಮಲ್ಲಿ ಒಂದು ಅನ್ರಿಟನ್ ನಮ್ಮ ಮನೇಲಿ ಒಂದು ಒಪ್ಪಂದ ಏನು ಅಂದರೆ, ಈ ಊರು ಬಿಟ್ಟು ಆಚೆ ಹೋಗೋದಿದೆಯಲ್ಲ, ಔಟ್ಡೋರ್ಗೆ ಹೋಗೋದು, ವೆದರ್ it is ರಾಜಕೀಯ ಪ್ರವಾಸವಾಗಲಿ ಅಥವಾ ಔಟ್ಡೋರ್ ಸಿನಿಮಾ ಶೂಟಿಂಗ್ ಹೋಗೋದಾಗಲಿ, ಇಬ್ಬರಲ್ಲಿ ಒಬ್ಬರು ಹೋಗಲ್ಲ, ಇಬ್ಬರು ಒಟ್ಟಿಗೆ ಹೋಗಲ್ಲ.
ನೀವು ಹ್ಞೂ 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 ಹ್ಞೂ
ಅದಕ್ಕೆ ನೀವು ಒಟ್ಟಿಗೆ ನಮ್ಮನ್ನು ತುಂಬ ಸಿನಿಮಾಗಳಲ್ಲಿ ನೋಡೋಕ್ಕಾಗೋದೇ ಇಲ್ಲ.
ಹಾಂ
ಯಾಕೆಂದರೆ ನಾವು ಕೊಡಲ್ಲ ಡೇಟು ಒಟ್ಟಿಗೆ. ಒಟ್ಟಿಗೆ ಒಂದು ಸಿನಿಮಾದಲ್ಲಿ ಇಬ್ಬರು ಇರ್ತೀವಿ, ಸೈನೈಡಲ್ಲಿ ಇಬ್ಬರು ಇರ್ತೀವಿ, ಆದರೆ ಒಟ್ಟಿಗೆ ಯಾವ ಸೀನು ಇರಲ್ಲ ಇಬ್ಬರದು, ಆ ಥರದ್ದು.
ಹಾಂ ಹೌದು, ಹಾಂ
ಸೊ ಅದೊಂದು because of my ಸನ್ ಈ ಹದಿನೈದು ವರ್ಷಗಳಲ್ಲಿ ನಾವೇ ಮಾಡ್ಕೊಂಡಿರೋ ಒಪ್ಪಂದ, ಯಾರಾದರೂ ಒಬ್ಬರು ರಾತ್ರಿ ಹೊತ್ತು ಮನೇಲಿ ಇರ್ತೀವಿ ಅನ್ನೋದು.
ಹ್ಞೂ
ಅವನಿಗೆ ರಾತ್ರಿನೇ ಎಲ್ಲ ಮಕ್ಳಿಗೂ ಸಹಜವಾಗಿ ರಾತ್ರಿನೇ ಭಯ ಆಗೋದು.
ಅವ್ರು ಬೇರೆ ಸೇಮ್
ಅಪ್ಪ ಅಮ್ಮ ಯಾವಾಗ ಬೇಕು ಅಂದ್ರೆ ರಾತ್ರಿನೇ ಬೇಕು.
ಪೇರೆಂಟ್ಸ್ ಜೊತೆಗೆ ಇದ್ದಷ್ಟು ಕಂಫರ್ಟೇಬಲ್ ಆಗಿರ್ತಾರೆ, they feel secure.
ಆ ಎಲ್ಲ ಮಕ್ಕಳು ಹಗಲಲ್ಲಿ ಹೇಗಾದರೂ ಆಟ ಆಡ್ಕೊಂಡಿರ್ತಾರೆ, ರಾತ್ರಿ ಆದ್ರೆ ಅಮ್ಮ ಬೇಕು.
ಯಾರಾದರೂ ಮದರ್.
ಸೊ ಅದು ಅದನ್ನು ನಾವು ತಪ್ಪಿಸೋದಿಲ್ಲ. We make sure that one of us is at home. ಅದಕ್ಕೋಸ್ಕರ ಏನಾದರೂ ಬಿಡಬೇಕು ಅಂದ್ರೆ ಬಿಡ್ತೀವಿ. ಪಿಕ್ಚರ್ ಬಿಡಬೇಕಾ ಬಿಡಬೇಕು, ಯಾವುದೋ ರಾಜಕೀಯ ಪ್ರವಾಸ ಬಿಡಬೇಕು ಬಿಡಬೇಕು, ಏನು ಮಾಡೋಕ್ಕಾಗಲ್ಲ. That is the only sacrifice we make. Otherwise like you said, ಅವ್ರು is a very cool guy ರೀ. ಅವ್ರು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ, ಅವ್ರಿಗೆ ರಾಜಕೀಯ ಇಷ್ಟ ಆಗಲ್ಲ. ನೋಡಿ, ಒಂದು ಮನೇಲಿ ಇಬ್ಬರು ಇದ್ರೇ ಆಸಕ್ತಿ ಸಮಸ್ಯೆ. ಅವ್ರಿಗೆ ರಾಜಕೀಯ ಇಷ್ಟ ಆಗಲ್ಲ. ಅವರು ತುಂಬ ವರ್ಷಗಳು ಸ್ವಯಂ ಸೇವಕರಾಗಿದ್ದರಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಅವ್ರಿಗೆ ಬಹಳ ಬಹಳ ತುಂಬ ಇದಿದೆ ಅವ್ರಿಗೆ, ಅಲ್ಲಿದ್ದ ಅನುಭವನೂ ಇದೆ ಮತ್ತು ಅಭಿಮಾನನೂ ಇದೆ ಅಷ್ಟೇ.
ಹ್ಞೂ ಹ್ಞೂ ಹೌದು, It's a very principled person.
ಈ ಅವ್ರು ರಾಷ್ಟ್ರೀಯವಾದಿ, ದೇಶ ಅನ್ನೋದು ಮೊದಲು ಅನ್ನೋದು ಅವ್ರ ಮನೇಲಿ ಎಲ್ಲರೂ ಆಡುವಂಥ ಮಾತು. ಮ ನಿನ್ನೆ ಇನ್ನೊಂದು ಹೇಳ್ಬಿಡ್ತೀನಿ ನಾನು ಈ ಮಾತು ಮಾತಲ್ಲಿ, ಅದು ಬಹಳ ಚೆನ್ನಾಗಿತ್ತು ಕೇಳಿಸ್ಕೊಳ್ಳೋಕ್ಕೆ.
ಹ್ಞೂ
ನಿನ್ನೆ ಯಾವುದೋ ಒಂದು ಸಭೆ ನಡೀತಾ ಇದ್ದಾಗ ಹೇಗೆ ಭಾರತೀಯ ಜನತಾ ಪಕ್ಷದಲ್ಲಿ ದೇಶ ಮೊದಲು ಅನ್ನೋದು, ಇದು ಆರ್ ಎಸ್ ಎಸ್ ಇಂದ ಬಂದಿರುವಂತಹ ಒಂದು ಆದರ್ಶ.
ಹೌದು ಹೌದು ಹೌದು
ಎಲ್ಲದಕ್ಕಿಂತ ದೇಶ ಮೊದಲು, nation first, party next, self last.
ಹೌದು
ಇದು ನಮ್ಮ ಒಟ್ಟು ವಿಷನ್ ಈ ಪಾರ್ಟಿಯದ್ದು. ಇದು ಆರ್ ಎಸ್ ಎಸ್ ಇಂದ ಬಂದಿರೋದು. ಎಷ್ಟರ ಮಟ್ಟಿಗೆ ಅಂದರೆ, ನಿನ್ನೆ ಒಬ್ಬರು ಹಿರಿಯರು ಹೇಳ್ತಾ ಇದ್ರು, ನಾವು ದೇಶಕ್ಕಾಗಿ ಪಕ್ಷವನ್ನೇ ನಾವು ವಿಸರ್ಜನೆ ಮಾಡಿದವರು ಅಂತ.
ಹ್ಞೂ ಹಾಂ ಹಾಂ
ನೀವು ಎಪ್ಪತ್ತೊಂಬತ್ತರಲ್ಲಿ ಜನತಾ ಪಾರ್ಟಿ ಸರ್ಕಾರ ಬರಬೇಕಾದ್ರೆ ಜನಸಂಘವನ್ನು ವಿಸರ್ಜನೆ ಮಾಡ್ಬಿಟ್ಟು ಜನತಾ ಒಳಗಡೆ ಮರ್ಜಾಗತ್ತೆ ಜನಸಂಘ.
ನಿಜ, ಹೌದು ಹೌದು.
ಸೊ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ದೇಶಕ್ಕಾಗಿ ಎಲ್ಲವನ್ನು ತ್ಯಾಗ ಮಾಡುವಂತಹ ಮನಸ್ಥಿತಿಯನ್ನು ನಿರ್ಮಾಣ ಮಾಡುತ್ತೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಏನು ಮಾಡುತ್ತೆ ಅಂದರೆ, ದೇಶಕ್ಕಾಗಿ ತನ್ನದನ್ನು, ತನ್ನವರನ್ನು ಎಲ್ಲವನ್ನೂ ತ್ಯಾಗ ಮಾಡುವಂತಹ ಒಂದು ಮನಸ್ಥಿತಿ, ಒಟ್ಟು ಸಮಾಜದ ವೆಲ್ಫೇರ್ಗೋಸ್ಕರ, ಏಳಿಗೆಗೋಸ್ಕರ. ಇದಷ್ಟೇ ನಮ್ಮ ಮನೇಲಿ ಇರುವಂತಹ ಒಂದು ಏನಂತಾರೆ, ನಮ್ಮ ನಮ್ಮಲ್ಲಿರುವಂತಹ ಸಾಮ್ಯತೆ.
ಬಂದು.
ಅದನ್ನು ಬಿಟ್ಟರೆ ಅವ್ರಿಗೆ ರಾಜಕಾರಣ ಇಷ್ಟ ಆಗಲ್ಲ.